ನಮಸ್ಕಾರ ವೀಕ್ಷಕರೇ, ಅಂಕಗಳನ್ನು ನಮೂದಿಸೋದಕ್ಕಾಗಿ ಒಂದು ಸ್ಮಾಲ್ ಅಪ್ಡೇಟ್ ಇದೆ. ಸೊ ಯಾವ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯದವರಾಗಿದ್ದು, ಒಂದು ವೇಳೆ ನೀವು ಇಲ್ಲಿ ಸಿ ಬಿ ಎಸ್ ಸಿ ಆಗಿರ್ಬೋದು, ಸ್ಟೇಟ್ ಬೋರ್ಡ್ ಆಗಿರ್ಬೋದು, ಒಟ್ಟಾಗಿ ನೀವು ಕ್ಲಾಸ್ ಟ್ವೆಲ್ತ್ ಇವಾಗ ಕರ್ನಾಟಕದಲ್ಲಿ ಕಂಪ್ಲೀಟ್ ಮಾಡಿದರೆ, ಅದು ಸ್ಟೇಟ್ ಬೋರ್ಡ್ ಆಗಿರ್ಬೋದು, ಅದು C B S C board ಆಗಿರ್ಬೋದು, ಕರ್ನಾಟಕದಲ್ಲಿ ನೀವು ಕಂಪ್ಲೀಟ್ ಆಗಿದ್ದರೆ ಆ ವಿದ್ಯಾರ್ಥಿಗಳಿಗೆ marks entry ಮಾಡುವಂಥ ಅವಶ್ಯಕತೆ ಇಲ್ಲ. ಅಂದರೆ ಈ ವರ್ಷದಿಂದ ಈಗ ಬದಲಾವಣೆ ಮಾಡಿರುವಂಥದ್ದು. ಪ್ರತಿ ವರ್ಷ ಯೂಸಲಿ ರಿಪೀಟರ್ಸ್ ಆಗಿರ್ಬೋದು ಅಥವಾ ಸಿ ಬಿ ಎಸ್ ಸಿ ಆಗಿದ್ದರೆ ಎಂಟ್ರಿ ಮಾಡೋ ಅವಶ್ಯಕತೆ ಇರ್ತಿತ್ತು. ಬಟ್ ಈ ವರ್ಷದಿಂದ ಅದನ್ನು ತೆಗೆದಿದ್ದಾರೆ. ಅಂದರೆ ಬೇರೆ ರಾಜ್ಯದ ವಿದ್ಯಾರ್ಥಿಗಳಿಗೆ ಮಾತ್ರ ಏನಪ್ಪ ಅಂದರೆ ಇಲ್ಲಿ marks entry ಮಾಡೋಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅಂದರೆ ಹೊರನಾಡಾಗಿರ್ಬೋದು, ಅಂದರೆ ಬೇರೆ ಒಂದು ಸ್ಟೇಟಲ್ಲಿ ಸ್ಟಡಿ ಮಾಡಿರುವಂಥ ವಿದ್ಯಾರ್ಥಿಗಳು ಅಥವಾ ಬೇರೆ ಸ್ಟೇಟಲ್ಲಿ C B S C study ಮಾಡಿರ್ಬೋದು, ಅಂದರೆ ಕರ್ನಾಟಕ ಸ್ಟೇಟಲ್ಲಿ ಕ್ಲಾಸ್ ಟ್ವೆಲ್ತ್ ಮುಗಿದಿಲ್ಲಪ್ಪ ಅಂದರೆ ಅಂಥ ವಿದ್ಯಾರ್ಥಿಗಳು ಮಾತ್ರ marks entry ಮಾಡಬೇಕು. ನಮ್ಮ ಕರ್ನಾಟಕದಲ್ಲಿ ಸಿ ಬಿ ಎಸ್ ಸಿ ಆಗಿರ್ಬೋದು, ಕರ್ನಾಟಕದಲ್ಲಿ ಅಂದರೆ ಕರ್ನಾಟಕ ಸ್ಟೇಟ್ ಬೋರ್ಡ್ನಿಂದ ಕ್ಲಾಸ್ ಟ್ವೆಲ್ತ್ ಪಾಸ್ ಆಗಿದ್ದು ರಿಪೀಟರ್ ಆಗಿರಲಿ, ಈ ವರ್ಷ ಆಗಿರಲಿ, ಸೊ ಆ ವಿದ್ಯಾರ್ಥಿಗಳು ಯಾವುದೇ ರೀತಿ marks entry ಮಾಡೋ ಅವಶ್ಯಕತೆ ಇಲ್ಲ ಅಂತಲೇ ಕ್ಲಿಯರ್ಲಿ ಮೆನ್ಷನ್ ಮಾಡಿರುವಂಥದ್ದು. ಬಟ್ ಅದು ಸಪ್ರೇಟಾಗಿ ನೋಟಿಫಿಕೇಶನ್ ಬಿಡಬೇಕಾಗಿದ್ದು ರೀತಿ ಬಿಟ್ಟಿಲ್ಲ. ಬಟ್ ಈಗ ಕನ್ಫರ್ಮ್ ಆಗಿದೆ. ಸೊ ನೀವು marks entry ಮಾಡುವಂಥ ಅವಶ್ಯಕತೆ ಇರುವುದಿಲ್ಲ. ಬೇರೆ ರಾಜ್ಯದ ವಿದ್ಯಾರ್ಥಿಗಳು ಲಾಗಿನ್ ಮಾಡಿ ಮಾರ್ಕ್ಸ್ ಎಂಟ್ರಿಲಿ ಮಾಡಬೇಕಾಗುತ್ತೆ. ಓಕೆ ಓಕೆ ಫೈನ್. ನಿಮ್ಮ ಯೂಸಲಿ ಮಾರ್ಕ್ಸ್ ಏನಪ್ಪ ಅಂದ್ರೆ ಅದನ್ನು ಬೋರ್ಡ್ನಿಂದ ಫೆಚ್ ಮಾಡ್ಕೊಳ್ತೀನಿ ಅಂತಲ್ಲಿ ಮೆನ್ಷನ್ ಮಾಡಿದ್ದಾರೆ. ಓಕೆ, ಅಂದರೆ ಇದನ್ನು ತಿಳಿಸಿದ್ದಾರೆ. ಸೊ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿ ಅಪ್ಡೇಟ್ ನೀಡ್ತಾ ಇರ್ತೇನೆ. ಮತ್ತೊಂದು ಸಿಗೋಣ ಮುಂದೆ ವಿಡಿಯೋದಲ್ಲಿ. Take care, bye.